ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ವೈಶಾಖಗೆ ಸತ್ಯ ಗೊತ್ತಾಗಿದೆ. ಅವಳು ಕೂಡಲೇ ಮಾನ್ಯತಾಗೆ ಫೋನ್ ಮಾಡ್ತಾಳೆ. ಮಾನ್ಯತಾ ಪೊಲೀಸ್ ದೇವ್ ಜೊತೆ ಮಾತನಾಡ್ತಾ ಇರ್ತಾಳೆ. ಅವಳು ವೈಶಾಖಳ ಫೋನನ್ನು ರಿಸೀವ್ ಮಾಡಿ ಕೇಳ್ತಾಳೆ, ಯಾಕೆ ಪದೇ ಪದೇ ಫೋನ್ ಮಾಡ್ತಾ ಇದೆಯಾ ಅಂತ ಜೋರ್ ಮಾಡಿ ಕೇಳ್ತಾಳೆ. ವೈಶಾಖ ಹಲೋ ಮೇಡಮ್ ಅಂತ ಟೆನ್ಷನಲ್ಲಿ ಕೇಳಿದಾಗ ಮಾನ್ಯತಾ ಕೇಳ್ತಾಳೆ, ಯಾಕೆ ಇಷ್ಟೊಂದು ಟೆನ್ಷನಲ್ಲಿ ಮಾತಾಡ್ತಾ ಇದೆಯಾ ಅಂತ. ಅದಕ್ಕೆ ವೈಷ್ಣ ಅದಕ್ಕೆ ವೈಶಾಖ ಹೇಳ್ತಾಳೆ, ಈ ವಿಷಯ ಕೇಳಿದ್ರೆ ನೀವು ಕೂಡ ಟೆನ್ಷನ್ ಆಗ್ತೀರಾ ಅಂತ ಹೇಳ್ತಾಳೆ. ಈ ಕಿಟ್ಟಿ ಇದ್ದಾನಲ್ಲ, ಅವನು ಯಾರು ಗೊತ್ತಾ ಅಂತ ವೈಶಾಖ ಮಾನ್ಯತಾಳನ್ನ ಕೇಳಿದಾಗ ಮಾನ್ಯತೆ ಹೇಳ್ತಾಳೆ, ಇನ್ಯಾರು, ಅವನೊಬ್ಬ ನಟೋರಿಯಸ್ ರೌಡಿ, ಅವನೊಬ್ಬ ಕಿಲ್ಲರ್ ಅಂತ ಹೇಳ್ತಾಳೆ. ಇದಕ್ಕೆ ವೈಶಾಖ ಹೇಳ್ತಾಳೆ, ಅಷ್ಟೇ ಅಲ್ಲ, ಅವನು ರಾಮಾಚಾರಿ ತಮ್ಮ, ರಾಮಾಚಾರಿ ಮತ್ತೆ ಕಿಟ್ಟಿ ಅವಳಿ ಜವಳಿ. ಆ ಮಾತು ಕೇಳಿ ಶಾಕ್ ಆಗಿ ಮಾನ್ಯತಾ ಹೇಳ್ತಾಳೆ, ಏನು ಹೇಳ್ತಿದ್ಯಾ ನೀನು? ಅದಕ್ಕೆ ವೈಶಾಖ ಹೇಳ್ತಾಳೆ, ಹೌದು ಮೇಡಮ್, ಆ ಕಿಟ್ಟಿ ಮತ್ತೆ ರಾಮಾಚಾರಿ ಅವಳು ಜವಳಿ. ಅದಕ್ಕೆ ಮಾನ್ಯತಾ ಹೇಳ್ತಾಳೆ, ಏನಾಗಿದೆ ವೈಶಾಖ ನಿಂಗೆ, ಅವರಿಬ್ರು ಒಂದೇ ಥರ ಇದ್ದಾರೆ ಅಂತ, ಅವರಿಬ್ರು ಅವಳಿ ಜವಳಿ ಅಂತ ಕತೆ ಕೇಳ್ತಾ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಇವಾಗ ನಮ್ಗಿರೋ ಕನ್ಫ್ಯೂಷನ್ ಸಾಲ್ದಾ ಅಂತ ಕೇಳ್ತಾಳೆ. ಅದಕ್ಕೆ ವೈಶಾಖ ಹೇಳ್ತಾಳೆ, ಅಯ್ಯೋ ಮೇಡಮ್ ಅಯ್ಯೋ ಮೇಡಮ್ ನಾನು ನನ್ನ ಅತ್ತೆ ಹೇಳಿದ್ದನ್ನ ಕೇಳಿಸ್ಕೊಂಡೆ. ರಾಮಾಚಾರಿ ತಮ್ಮ ಮೂರು ವರ್ಷದವನಿದ್ದಾಗ ಕಳೆದು ಹೋಗಿದ್ನಂದ್ರೆ, ಆವತ್ತಿನಿಂದ ಅವನ್ ಸಿಗ್ಲಿ ಅಂತ ನಮ್ಮತ್ತೆ ಗಣೇಶನಿಗೆ ಪೂಜೆ ಮಾಡ್ತಾ ಇದ್ರಂತೆ ಅಂತ ವೈಶಾಖ ಮಾನ್ಯತಾಗೆ ಹೇಳ್ತಾಳೆ. ಇಲ್ಲಿ ವೈಶಾಖ ಹೇಳೋದನ್ನ ಮಾನ್ಯತಾ ಮತ್ತೆ ದೇವ್ ಕೇಳಿಸಿಕೊಳ್ತಾ ಇರ್ತಾರೆ. ಅದಕ್ಕೆ ಮಾನ್ಯತಾ ಹೇಳ್ತಾಳೆ, ಇಷ್ಟು ದಿವಸ ನಿನ್ಗೆ ಈ ವಿಷಯ ನನ್ನ ಹತ್ರ ಹೇಳೋದಕ್ಕೆ ಏನಾಗಿತ್ತು ವೈಶಾಖ ಅಂತ ಕೇಳ್ತಾಳೆ. ಅದಕ್ಕೆ ವೈಶಾಖ ಹೇಳ್ತಾಳೆ, ಅಯ್ಯೋ ಮೇಡಮ್, ಈ ವಿಷಯ ನನಗೆ ಮೊದಲೇ ಗೊತ್ತಿದ್ದಿದ್ರೆ ಆ ಕಿಟ್ಟಿ ನಮ್ಮನೆಗೆ ಸೇರೋದಕ್ಕೆ ನಾನು ಬಿಡ್ತಾನೆ ಇರಲಿಲ್ಲ. ಅದು ಅಲ್ಲದೆ ಈ ಅತ್ತೆ ಗಣೇಶನ್ನ ಪೂಜೆ ಮಾಡ್ತಿರೋದು ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದಕ್ಕೆ ನಾನು ಅವ್ರ ಹತ್ರ ಕೇಳಿದಾಗ ಯಾಕೆ ಇವತ್ತು ಇಷ್ಟೊಂದು ಗಣೇಶನ ಪೂಜೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಅತ್ತೆ ಕಿಟ್ಟಿ ವಿಷಯನ ಹೇಳಿದ್ರು, ಹಾಗಾಗಿ ನನಗೆ ಸತ್ಯ ಗೊತ್ತಾಯ್ತು ಅಂತ ಹೇಳ್ತಾಳೆ. ಅವನು ನೋಡೋಕೆ ರಾಮಾಚಾರಿ ತರನೇ ಇದ್ದಾನೆ ಅಂತಾನೂ ಹೇಳಿದ್ರು. ಅವನು ರಾಮಾಚಾರಿ ತಮ್ಮ ಅಂತ ಗೊತ್ತಿಲ್ಲದೆ ಅವನನ್ನ ಮನೆ ಕರ್ಕೊಂಡು ಬಂದು ನಮ್ಮ ಈಗ ನಾವೇ ಮಣ್ಣು ಹಾಕೊಂಡ್ವಿ. ಅದಕ್ಕೆ ಮಾನ್ಯತಾ ಹೇಳ್ತಾಳೆ, ಇದೇನ್ ಮಾಡ್ಬಿಟ್ಟಿದ್ವೇವ್ ನಾವು, ಅವನು ರಾಮಾಚಾರಿ ತಮ್ಮ ಅಂತ ಗೊತ್ತಿಲ್ಲದೆ ಅವನಿಗೆ ಡೀಲ್ ಕೊಟ್ಬಿಟ್ವಲ್ಲ. ಅದಕ್ಕೆ ವೈಶಾಖ ಹೇಳ್ತಾಳೆ, ಕಿಟ್ಟಿಗೆ ರಾಮಾಚಾರಿನೇ ಅಂತಾನ ಅಣ್ಣ ಅಂತ ಗೊತ್ತಾದ್ರೆ ಅವ್ನು ನಮ್ಮನ್ನ ಸುಮ್ಮನೆ ಬಿಡ್ತಾನ, ನಮ್ಮ ಒಬ್ಬೊಬ್ಬರನ್ನು ಕೊಂದು ಹಾಕಿ ಬಿಡ್ತಾನೆ ಅಂತ ವೈಶಾಖ ಹೆದರ್ಕೊಂಡು ಹೇಳ್ತಾಳೆ. ಅದಕ್ಕೆ ಮಾನ್ಯತೆ ಹೇಳ್ತಾಳೆ, ದೇವ್, ವೈಶಾಖ ಹೇಳ್ತಿರೋದು ನಿಜ, ಅವ್ನು ನಮ್ಮನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ. ಅವರಿಬ್ರು ಒಂದೇ ಥರ ಇದ್ದಾರೆ ಅಂತ ಗೊತ್ತಾದ್ಮೇಲೂ ಅವ್ರು ಯಾರು ಏನು ಎತ್ತ ಅಂತ ತಿಳ್ಕೊಳ್ಳದೆ ತಪ್ಪು ಮಾಡಿಬಿಟ್ವಿ ದೇವ್. ಅವರಿಬ್ರು ಅಣ್ಣ ತಮ್ಮ ಅಂತ ಇಬ್ರಿಗೂ ಗೊತ್ತಾಗ್ಬಿಟ್ರೆ ಏನು ಮಾಡೋದು ದೇವ್ ಅಂತ ಮಾನ್ಯತಾ ಹೆದರ್ಕೊಂಡು ದೇವ್ ಹತ್ರ ಹೇಳ್ತಾಳೆ. ಅದಕ್ಕೆ ದೇವ್ ಹೇಳ್ತಾನೆ, ಆ ಥರ ಎಲ್ಲ ಏನೂ ಆಗಲ್ಲ. ಕಿಟ್ಟಿ ಮನಸ್ಥಿತಿನೇ ಬೇರೆ. ದುಡ್ಡು ಸಿಗುತ್ತೆ ಅಂದರೆ ಅವನು ಯಾರನ್ನು ಬೇಕಾದರೂ ಕೊಚ್ಚಾಕೋದಕ್ಕೆ ರೆಡಿಯಾಗಿದ್ದಾನೆ. ಅವನಿಗೆ ಕೋಪ ಬಂದರೆ ಅವನು ಯಾರನ್ನೂ ಸುಮ್ಮನೆ ಬಿಡಲ್ಲ. ಅದಕ್ಕೆ ಮಾನ್ಯತೆ ಹೇಳ್ತಾಳೆ, ನಿನಗೆ ಕೇಕೆ ಕೋಪ ಬಗ್ಗೆ ಮಾತ್ರ ಗೊತ್ತು, ಆದರೆ ರಾಮಾಚಾರಿಯ ತಾಳ್ಮೆ ಬಗ್ಗೆ ಗೊತ್ತಿಲ್ಲ. ನನ್ನ ಮಗಳು ಎಂಥವಳು, ರಾಮಾಚಾರಿನ ಕಂಡ್ರೆ ಆಗ್ತಾನೆ ಇರಲಿಲ್ಲ ಅವಳಿಗೆ. ಅಂಥವಳನ್ನ ಮನಸ್ಸು ಚೇಂಜ್ ಮಾಡಿ ಅವನ್ನ ಪ್ರೀತಿಸಿ ಮದುವೆ ಆಗಿದ್ದಾಳೆ ಇವತ್ತು. ಆ ಥರ ಅವಳನ್ನು ಚೇಂಜ್ ಮಾಡಿದ್ದಾನೆ ಅಂದರೆ ಕಿಟ್ಟಿನ ಚೇಂಜ್ ಮಾಡೋದು ದೊಡ್ಡ ವಿಷಯ ಅಲ್ಲ ಅವನಿಗೆ. ವೈಶಾಖ ಹೇಳೋದು ನಿಜ. ಅವರಿಬ್ರು ಎಷ್ಟೇ ಅಂದರೂ ಅಣ್ಣ ತಮ್ಮ, ಯಾವತ್ತಾದರೂ ಅವರಿಬ್ರು ಒಂದಾಗೆ ಆಗ್ತಾರೆ. ಥರ ಆದರೆ ಮಿಂಚು ಗುಡುಗು ಒಂದೇ ಕಡೆ ಸೇರಿದ ಹಾಗಿರುತ್ತೆ. ಅದಕ್ಕೆ ದೇವ್ ಹೇಳ್ತಾರೆ, ನೀವೇನು ಭಯ ಪಡ್ಕೊಳ್ಬೇಡಿ, ಅಣ್ಣನೇ ಆಗಿರಲಿ ತಮ್ಮನೇ ಆಗಿರಲಿ, ಅವರನ್ನ ನೋಡಿ ಭಯ ಪಡ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ. ಈಗ ಕಿಟ್ಟಿ ಕೈಗೆ ರಾಮಾಚಾರಿ ಸಿಕ್ಕಾಕೊಂಡಿದ್ದಾನೆ. ಅವನು ರಾಮಾಚಾರಿ ಬಿದ್ಕೊಂಡಿದ್ದಾನೆ ಮೂಲೆಯಲ್ಲಿ, ಅವನನ್ನ ಸಾಯಿಸ್ಬೇಕಾ ಅಂತ ನನ್ನ ಹತ್ರ ಕೇಳಿದ್ದಾನೆ. ಕಿಟ್ಟಿಗೆ ರಾಮಾಚಾರಿ ಅಣ್ಣ ಅಂತ ಗೊತ್ತಾಗೋಕ್ ಮೊದಲೇ ರಾಮಾಚಾರಿ ಹೆಣ ಆಗಿರ್ತಾನೆ. ಆಮೇಲೆ ಕಿಟ್ಟಿನ ನಮ್ಮವರು ಶೂಟ್ ಮಾಡಿ ಸಾಯಿಸ್ತಾರೆ. ಅಲ್ಲಿಗೆ ಇಬ್ರು ಕತೆನೋ ಮುಗಿಯುತ್ತೆ. ಅದಕ್ಕೆ ಅದಕ್ಕೆ ವೈಶಾಖ ಕೇಳ್ತಾಳೆ, ಏನು ತಮ್ಮನೇ ಅಣ್ಣನ ಕೊಲೆ ಮಾಡ್ತಾ ಇದ್ದಾನ? ಅವನೇ ತಮ್ಮ, ಅವರಿಬ್ರು ಅಣ್ಣ ತಮ್ಮ ಅಂತ ಗೊತ್ತಾಗೋಕ್ ಮೊದಲೇ ರಾಮಾಚಾರಿ ಬಲಿಯಾಗಿರ್ತಾನೆ ಅಂತ ದೇವ್ ಹೇಳ್ತಾನೆ. ನೋಡಿ, ನೀವಿಬ್ರು ನಿಶ್ಚಿಂತೆಯಾಗಿರಿ. ಈ ಸಲ ಡೀಲ್ ತಗೊಂಡಿರೋದು ಕೇಕೆ, ಅವನು ಬರೀ ಕೈಯಲ್ಲಿ ಬರಲ್ಲ, ರಾಮಾಚಾರಿ ಹೆಣನ ಹೊತ್ಕೊಂಡೇ ಬರ್ತಾನೆ.